काय म्हणतात महाराज? नाम घेता घेता होय संसाराची ऐसा लाभ बांधा जाती विठ्ठला पाय पडोनी नामा परते साधन नाही जे जो करशील अंतर्यामी ऐसा लाभ बांधा जाती विठ्ठला पाय पडोनी आकारोनी सांगे तुका नाम घेता भागवू नका ऐसा लाभ बांधा जाती विठ्ठल पाय पडोनी गोपाळ.
ಈ ಭೂ ನಿವಾಸಿಯಾಗಿರ್ತಕ್ಕಂಥ ಯಾವ ವೈರಾಗ್ಯ ಮೂರ್ತಿ ನಮ್ಮ ಸಂತ ಕುಲಕ್ಕೆ ಅರಸಕಾರಾಗಿರ್ತಕ್ಕಂಥ ಜಗದ್ಗುರು ತುಕೋಬರಾಯರು ಇವತ್ತ ಪಾವಸಾವ್ ದಿಂಡಿ ಯಾತ್ರಾ ನಿಮಿತ್ತ ಬರುವುದು ಗ್ರಾಮದೊಳಗ ಸೇವಾ ತೆಗೆದುಕೊಂಡಂತ ಪ್ರಸ್ತುತ ನಾಮಕಾಲ ಮಂಟಪದೊಳಗ ನಮಗೆ ನಿಮಗೆಲ್ಲರಿಗೂ ಏನ್ ನಿರ್ಣಯ ಕೊಡ್ತಾರಪ್ಪ ಅಂತಂದ್ರ, ನಾಮಗೆ ತಾವು ಉಟಿ ಓಯ ಸಂಸಾರ ಉಟಿ. ನಾಮಗೆ ತಾವು ತಾವುಟಿ ಅಂದ್ರ ನಾಮಸ್ಮರಣೆಯನ್ನು ಮಾಡಲಿಕ್ಕೆ ನಾವು ಹೇಳ್ರಿ. ಊಟ ಅಂದ್ರೆ ಹೇಳ್ರಿ ನಮ್ಗೆ. ಉಟಿ ಅಂದ್ರ ಮನಸ್ಸಿನಿಂದ ಹೇಳ್ಬೇಕು, ಹಂಗಲ್ಲ. ಹಂಗ ಹೇಳೋದಂದ್ರ ಕೆಲಸ. ನಾಮ ಗೀತಾ ಉಟಾ ಉಟಿ ಓ ಯ ಸಂಸಾರ ಸೀಕುಟಿ. ನೋಡಿ, ಈ ಪ್ರಪಂಚದ ಗದ್ದಲದೊಳಗಿಂದ ನಾವು ಏನಾಗಬೇಕಪ್ಪ ಅಂತಂದ್ರ ಪರಮಾತ್ಮನ ನಾಮಸ್ಮರಣೆ ಕಡೆ ಸ್ವಲ್ಪ ಎಚ್ಚರಾಗ್ರಿ, ಹೇಳ್ರಿ ಅಂತ ಹೇಳ್ತಾರೆ. ಹಂಗ ಮಾಡಿದ್ರೆ ಏನಾಕೈತಪ್ಪ ಅಂತಂದ್ರ, ಐಸಾ ಲಾಭ ಬಂದ ಗಾಟಿ ವಿಠಲ ಪಾಯ ಪಡೋರಿ. ಜರಗಟ್ ನಾವು ಅಂತಃಕರಣ ಪೂರ್ವಕವಾಗಿ ಭಗವಂತನ ನಾಮಸ್ಮರಣೆ ಮಾಡ್ಲಿಕ್ಕ ತಯಾರಾದ್ರ ಲಾಭದ ಗಂಟು ಸಿಗ್ತೈತಪ್ಪ. ಗಂಟಂದ್ರ ಐಶ್ವರ್ಯ. ಎಂತ ಐಶ್ವರ್ಯ? ಪರಮಾತ್ಮನ ಒಲುಮೆಗೆ ಪಾತ್ರರಾಗುವಂತ ಮಹಾ ಲಾಭ. ಐಸಾ ಲಾಭ ಬಂದಾಗಾಟಿ ಅಂತ ಲಾಭದ ಗಂಟನ್ನ ಕಟ್ಟೂರಿ ಅಂತ ಹೇಳ್ತಾರೆ. ನಾಮ ಪರತೆ ಸಾಧನ ನಾಹಿ ಜೇತೋ ತರಸಿಲ ಆನಿಕ ಕಾಹಿ. ಈ ಕಲಿಯುಗದೊಳಗ ನಮಗ ನಿಮಗೆಲ್ಲರಿಗೂ ಸಾಧ್ಯ ಆಗ್ತಕ್ಕಂಥದ್ದು ಏನಪ್ಪಾ ಅಂತಂದ್ರ ಒಂದೇ ಒಂದು ನಾಮಸ್ಮರಣೆ. ನಾಮಸ್ಮರಣೆ ಬಿಟ್ಟು ನಾವು ಏನಾರ ಮಾಡಕ್ಕಾದ್ರ ಯಾವುದು ಒಳ್ಳೆಯದಾಗಂಗಿಲ್ಲ. ಯಾಕಾಗಂಗಿಲ್ಲ ಅಂದ್ರ, ದಾನ ಮಾಡ್ಬೇಕಂತಂದ್ರ ದಾನ ತೆಗೆದುಕೊಳ್ಳುವಂತ ಪಾತ್ರರು ಸತ್ಪಾತ್ರರು ಸಿಗ್ತಾರೋ ಇಲ್ಲೋ ಗೊತ್ತಿಲ್ಲ ಕಲಿಯುಗದೊಳಗ. ಮತ್ತ ಯಜ್ಞ ಮಾಡ್ತಾನೋ ಹೋಮ ಮಾಡ್ತಾನೋ ಅಂತಂದ್ರ ಅದಕ್ಕೆ ಬೇಕಾಗಿರ್ತಕ್ಕಂಥ ಸಾಹಿತ್ಯಗಳೆಲ್ಲ ಶುದ್ಧವಾಗಿರ್ತಕ್ಕಂಥ ಸಿಗ್ತಾವಿಲ್ಲ ಗೊತ್ತಿಲ್ಲ. ಎಲ್ಲ.
ಎಲ್ಲಾ ಶುದ್ಧವಾಗಿ ಸಿಕ್ಕರು ಆ ಯಜ್ಞಕ್ಕ ದ್ರವ್ಯವಾಗಿರ್ತಕ್ಕಂಥ ತುಪ್ಪ, ಅದ ಆಕಿನ ತುಪ್ಪನ ತರಬೇಕು ನಾವು, ಮತ್ತ ದೇಶಿ ಆಕಳಿಂದ. ಅದಕ್ಕ ಅದರಿಂದ ನಮಗೆಲ್ಲ ಸಾಧ್ಯ ಆಗಂಗಿಲ್ಲ. ಈಗೇನ್ ನಾವು ಉದ್ಧಾರ ಆಗ್ಬೇಕಾತಂದ್ರ ನಾಮಸ್ಮರಣೆ ಮಾಡ್ರಿ. ಆ ಕಾರೋಣಿ ಸಾಂಗೆ ತುಕ ನಾಮ ಗೀತಾ ರಾಹು ನಕ. ನಾವು ಯಾವ ರೀತಿ ಹೇಳಿದ್ರು ಅದನ್ನ ತಲೆಗೆ ಹಾಕೊಳ್ಳೋದಿಲ್ಲ ನಾವು ಕಲಿಯುಗ ಜನ. ಯಾಕಂತಂದ್ರ ನಾವು ಏನ್ ಮಾಡಕತ್ತೀವಿ ಅನ್ನೋದ ನಮಗ್ ಗೊತ್ತಾಗಂಗಿಲ್ಲ. ನಾವು ಕರೆಕ್ಟ್ ಮಾಡಕತ್ತೀವೋ ತಪ್ಪು ಮಾಡಕತ್ತೀವೋ ಅನ್ನೋದ ನಮಗ್ ಗೊತ್ತಾಗಂಗಿಲ್ಲ. ಯಾಕೆ ಗೊತ್ತಾಗಂಗಿಲ್ಲ ಅಂದ್ರ ಅದ ಕಲಿಯುಗದ ಪ್ರಭಾವ. ಕಲಿಯ ಪ್ರಭಾವದಿಂದ ನಮಗೇನಾಗ್ತೈತಪ್ಪ ಅಂದ್ರ ನಾವು ಮಾಡಿದ್ದ ಕರೆ ಅಂತ ಹೇಳಿ ನಮ್ಮ ಮನಸ್ಸು. ಅದಕ್ಕ ಇಂಥವ್ರಿಗೂ ಒಂದಿಟ್ಟು ಏನಾರ ಗೊತ್ತಾಗ್ಲಿ ಅಂತ ಹೇಳಿ ಒಳ್ಳಿ ಹುಯಿ ಮಾಡಿ ಹೇಳಿದಾರ ನಾವು. ಆ ಕಾರೋಣಿ ಸಾಂಗೆ ತುಕ ನಾಮ ಗೀತಾ ರಾಹು ನಕ, ನಾಮಸ್ಮರಣೆ ಮಾಡ್ರಿ ಅಂತ. ಐಸಾ ಲಾಭ ಬಾಂಧಾಗಾತಿ ವಿಠಲ ಪಾಯ ಪಡೋನಿಕೆ. ಏನಪ್ಪಾ ಅಂತಂದ್ರ ಅಭಂಗದ ಕೀರ್ತನೆ. ಯಥಾಮತಿ ಯಥಾವಕಾಶ ಒಂದು ಹತ್ತು ಹದಿನೈದು ನಿಮಿಷ ಕೀರ್ತನೆ ಬರ್ತೈತಿ. ಯಾಕಂತಂದ್ರ ಇವತ್ತ ಕಮ್ಮಿ ಅಂದ್ರೆ ಒಂದು ಮೂವತ್ತು ಕಿಲೋಮೀಟರ್ ಹಾದಿ ಐತಿ. ಅಲ್ಲಲ್ಲೇ ಪ್ರಸಾದ ಮಾಡ್ತಾ ಹಂಗ ಹಿಂಗ ಟೈಮ್ ಹೋಗಿ ಎಲ್ಲಾ ಜನ ಏನೈತಪ್ಪ ಅಂತಂದ್ರೆ ಬೇಜಾರಾಗೈತಿ. ಅದಕ್ಕ ಸಾಧ್ಯ ಆದಷ್ಟು ಭಗವಂತನ ಬಗ್ಗೆ ಚಿಂತನೆ ಮಾಡೋನು ಹತ್ತು ನಿಮಿಷ ಆಗೋತಕ. ಆ ಈ ಚಿಂತನಕ್ಕೆ ಯಾವ ವಿಘ್ನ ಬರ್ದಂಗ ಪಾಂಡುರಂಗನ ಸ್ಮರಣೆ ಮಾಡಿ ಚಿಂತನೆ ಮಾಡ್ತಾರೆ.
ಪಾಂಡುರಂಗ ಕರು ಪ್ರಥಮ.
ಪಾಂಡುರಂಗ ಕರು ಪ್ರಥಮ ನಮನ ದುಸರೆ ಚರಣ ಸಂತಾಚಿಯ त्यांच्या कृपादान कृपेचा विस्तार होतो बाबाजी सद्गुरु दास तुका. ಯಾವ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನಾಗಿರ್ತಕ್ಕಂಥ ಪ್ರಭು ಪರಮಾತ್ಮನಿಗೆ ಅನಂತ ಅನಂತ ದಿವ್ಯ ದಂಡವತ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಅದೇ ಪ್ರಕಾರ ವಾಮ ಭಾಗದಲ್ಲಿ ಇರ್ತಕ್ಕಂಥ ಆದಿಮಾತೆ ಲೋಕಮಾತೆ ಜಗಜನನಿ ಯಾವ ಲಕ್ಷ್ಮೀ ದೇವಿಗೂ ಅನಂತ ಅನಂತ ಈ ಕರ್ಣಪೂರ್ವಕವಾದಂತಹ ನಮಸ್ಕಾರ ಸಲ್ಲಿಸುತ್ತಾ, ಯಾವ ಈ ಉತ್ಸವಕ್ಕೆ ಕಾರಣೀಭೂತರಾಗಿರ್ತಕ್ಕಂಥ ಶಿವರಾಮ ದಾದಾ ಗೋಕಾಕ್ ಅವರಿಗೂ ಅನಂತ ಅನಂತ ದಿವ್ಯ ದಂಡವತ ಪ್ರಣಾಮಗಳನ್ನು ಸಲ್ಲಿಸುತ್ತಾ ಅವನ್ನ ಗುರು ಪರಂಪರೆಯಾಗಿರ್ತಕ್ಕಂಥ ವಾಸ್ತವ ಗುರು ಪರಂಪರೆಗೆ ಕಡಿಮಣಿದು ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಸಂತ ಮಂತರಿಗೂ ಶರಣರಿಗೂ ಸಿದ್ಧರಿಗೂ ಅವರಿವರೆನ್ನದೇ ಎಲ್ಲರ ಹೃದಯದಲ್ಲಿ ಸದಾ ಶೋಭಾಯಮಾನವಾಗಿ ಬೆಳಗುತ್ತಿರುವಂತಹ ಪರಮಜ್ಯೋತಿ ಪರಮಾತ್ಮನಿಗೆ ಅನಂತ ಅನಂತ ದೀರ್ಘ ದಂಡವತ ನಮಸ್ಕಾರ ಸಲ್ಲಿಸುತ್ತಾ ಯಥಾಮತಿ ಯಥಾವಕಾಶ ಭಗವತ್ ಚಿಂತನದೊಳಗ ಕಲಿಯೋಣ. ನಾಮಗೀತಾ ಉತಾ ಉಟಿ ಹೋಳಿಯ ಸಂಸಾರಾಸಿ ಗತಿ. ಸಂಸಾರ ಅಂತಂದ್ರ ನಾವು ಸ್ವಲ್ಪ ತಿಳ್ಕೊಬೇಕಾಗೈತಿ. ಸಂಸಾರ ಅಂತಂದ್ರ ನಾವು ನೀವು ಎಲ್ಲ ಲೌಕಿಕದೊಳಗೆ ಏನ್ ತಿಳ್ಕೊಂಡಿಪ್ಪ ಅಂತಂದ್ರ ಆ ಮದ್ವಿ ಮಾಡಿಕೊಳ್ಳೋದು, ಹೊಲ ಗಳಿಸೋದು, ಮನಿ ಗಳಿಸೋದು, ದನಕರ ಗಳಿಸೋದು, ಅದ ಲೌಕಿಕ ತಿಳ್ಕೊಂಡಿವಿ ನಾವು. ಹಂಗೆ ಯಾಕೆ ತಿಳ್ಕೊಂಡಿವು ಅಂತಂದ್ರ ಕಲಿಯುಗದ ಪ್ರಭಾವದಿಂದ ಸಂಸಾರ ಅನ್ನೋದು ಏನು ಅನ್ನೋದ ನಮಗ್ ಗೊತ್ತಾಗಲ್ಲ. ಆಧ್ಯಾತ್ಮದ ಬಗ್ಗೆ ನಾವು ವಿಚಾರ ಮಾಡಿದ್ದಾತಂದ್ರ ಸಂಸಾರ ಅಂದ್ರ ನಾವು ಎಷ್ಟು ಸಲ ಹುಟ್ಟುತ್ತೀವಿ, ಎಷ್ಟು ಸಲ ಸಾಯ್ತೀವಿ, ಹುಟ್ಟುದು ಸಾಯುವುದಕ್ಕನ ಇದ ನೋಡ್ರಿ ಒಂದು ಸಂಸಾರ. ಎಷ್ಟು ಸಲ ಹುಟ್ಟುದು, ಎಷ್ಟು ಸಲ ಸಾಯುದು. ಬರೇ ಒಮ್ಮೆ ಪಂಢರಪುರಕ್ಕೆ ಹೋಗಿ ನಡಿತ ವಾರಿ ಮಾಡಿ ಊರಿಗೆ ಹೋಗ್ಬೇಕಾದ್ರೆ ಎಷ್ಟು ತಾಸು ಆಕೈತಿ, ಹೌದಿಲ್ರಿ? ಎಷ್ಟೋ ಸಲ ದಾಸೋತ್ ಅಲ್ಲೇ ತಾಳೆ ತಲೆ ಕೊಂಡ್ರು ಹಿಂಗೆ ಹೋತಂದ್ರ ಹೋಗ್ಲಿ ಬರ್ರಿ ಮ್ಯಾಲಕ ಹೋಗುನು. ಇಷ್ಟ ಒಂದ ಇಪ್ಪತ್ತು ದಿನ ಒಟ್ಟ ಊರ್ ಬಿಟ್ಟು ಹಿಡ್ಕೊಂಡ ಹೊಳ್ಳಿ ಊರಿಗೆ ಹೋಗೋ ಮಟ್ಟ ಇಪ್ಪತ್ತು ದಿನ ಮಾಡ್ಬೇಕಾದ್ರೆ ಎಷ್ಟೋ ತಾಸು ಆಕೈತಿ. ಮತ್ತು ಒಂದು ಜನ್ಮ ಕಳಿಬೇಕಾದ್ರೆ ಹತ್ತು ವರ್ಷ, ಎರಡು ಎರಡು ವರ್ಷ, ಎರಡು ಆರು ತಿಂಗಳು, ಎರಡು ವರ್ಷ, ಹತ್ತು ವರ್ಷ, ಇಪ್ಪತ್ತು ವರ್ಷ, ಐವತ್ತು ವರ್ಷ ಅವ್ರ ಆವೇಶ ಕಳೆದ ಹುಟ್ಟುದ ಆವೇಶ ಮುಗಿದ್ಮೇಲೆ ಈ ಪಂಚ ಮಹಾತತ್ವಗಳಿಂದ ಕೂಡಿರ್ತಕ್ಕಂಥ ಶರೀರವನ್ನ ಆತ್ಮ ಪ್ರವೇಶ ಮಾಡುದ, ಅದನ್ನ ತ್ಯಾಗ ಮಾಡಿ ಮತ್ತೇನ್ ಮಾಡುದು, ಪಂಚಲೋ ಪಂಚಭೂತದೊಳಗ ಈ ಶರೀರವನ್ನು ಬಿಡುದು. ಆ ಆತ್ಮ ಏನಾಗಿಪ್ಪ ಅಂತಂದ್ರ ಪರಮಾತ್ಮ ಕಡೆ ಹೋಗ್ತೈತಿ. ನಾವು ಹಿಂಗ್ ಎಷ್ಟು ಸಲ ಮಾಡಿವು, ಎಷ್ಟು ಸಲ ಹುಟ್ಟಿವು, ಎಷ್ಟು ಸಲ ಸತ್ತಿವು ಅನ್ನೋದನ್ನ ಲೆಕ್ಕ ಮಾಡೋದನ್ನ ಸಂಸಾರ. ನಮಗೆ ಎಷ್ಟು ಸಲ ಹುಟ್ಟಿದೀವು ಅನ್ನೋದ ಗೊತ್ತಿಲ್ಲ, ಎಷ್ಟು ಸಲ ಸತ್ತಿವು ಅನ್ನೋದ ಗೊತ್ತಿಲ್ಲ. ನಮಗೆ ಭಗವದ್ಗೀತೆಯೊಳಗ ಕೃಷ್ಣ ಪರಮಾತ್ಮ ಒಂದು ಮಾತಾಡ್ತಾನೆ, ಅರ್ಜುನ ನೀನು ನಾನು ಎಷ್ಟೋ ಸಲ ಹುಟ್ಟಿ ಹುಟ್ಟಿ ಎಷ್ಟೋ ಸಲ ದೇಹವನ್ನ ತ್ಯಾಗ ಮಾಡಿದ್ವಿ, ಎಷ್ಟು ಸಲ ಹುಟ್ಟಿವು ಎಷ್ಟು ಸಲ ದೇಹ ತ್ಯಾಗ ಮಾಡಿವು ಅನ್ನೋದು ನಿನಗೇನ್ರ ಗೊತ್ತೈತನ? ಪರಮಾತ್ಮ ಅರ್ಜುನನ ಕೇಳಿದ್ರು. ಅವಾಗಂದ, ಯಪ್ಪ ನನಗೇನು ಗೊತ್ತಿಲ್ಲ, ನಿಂದು ಗೊತ್ತಿಲ್ಲ, ಕಡಿಕೆ ನಾರ ಎಷ್ಟು ಸಲ ಹುಟ್ಟಿನ, ಎಷ್ಟು ಸಲ ಸತ್ತ ನಂದರ ಹೇಳ. ಅವಾಗ ಅರ್ಜುನ ಅಂದ, ನನಗ ನಂದು ಗೊತ್ತಿಲ್ಲ, ನಿಂದು ಗೊತ್ತಿಲ್ಲ, ಹೆಂಗ್ರಿ? ಅವಾಗ ಪರಮಾತ್ಮ ಹೇಳಿದ, ನನಗ ನೀ ಎಷ್ಟು ಸಲ ಹುಟ್ಟದಿ, ಏನೇನ್ ಮಾಡಿದಿ, ಎಷ್ಟು ಸಲ ಸತ್ತಿದಿ ಅನ್ನೋದು ನಿಂದು ನನಗ್ ಗೊತ್ತೈತಿ. ಅಷ್ಟ ಅಲ್ಲ, ಮತ್ತ ನಾನು ಎಷ್ಟು ಸಲ ಹುಟ್ಟಿ ಎಷ್ಟು ದೈತರನ್ನ ನಾಶ ಮಾಡೀನಿ, ಎಷ್ಟು ಸಲ ಧರ್ಮಕ್ಕಾಗಿ ಅವತಾರ ಧಾರಣ ಮಾಡಿಕೊಂಡು ಬಂದನಿ, ಅದು ನನಗೆ ಗೊತ್ತೈತಿ. ನನಗ ನಿನಗ ಇರುವ ವ್ಯತ್ಯಾಸ ಅಂದ್ರೆ ಇದ ನೋಡ. ವ್ಯತ್ಯಾಸ ದೇವರಿಗೆ ನಮಗ ಇರುವಂತ ವ್ಯತ್ಯಾಸ ಏನಪ್ಪಾ ಅಂತಂದ್ರ, ಅವ ಎಷ್ಟು ಸಲ ಹುಟ್ಟಿದ, ಏನೇನ್ ಮಾಡಿದ, ಯಾವಾಗ ಬೇಕಾದ ಅವಾಗ ಪರಮಾತ್ಮನ ಕಡೆ ವಿಚಾರ ಮಾಡಿ ಸಿಗತೈತಿ ಅಂತ ಅವ ಹೇಳ್ತಾನ. ನಮಗ್ ಹೇಳಕ್ ಶಕ್ತಿ ಇಲ್ಲ. ಇದು ಒಂದು ಜನ್ಮದಾಗ ಈಗ ಎಂಟು ದಿನದಿಂದ ಏನ್ ಮಾಡಿ ಅಂತ ಕೇಳಿದ್ರೆ ನಮ್ಗೆ ಗೊತ್ತಾಗಂಗಿಲ್ಲ ನಾವು. ಹೌದಿಲ್ರಿ? ಏನೋ ಇರ್ಬೋದು, ಎಲ್ಲಾರ ಒಬ್ಬೊಬ್ಬರು ವಿಚಾರವಂತಿರ್ತಾವ, ಜ್ಞಾನ ತಿಳುವಳಿಕೆ ಜ್ಞಾಪಕ ಶಕ್ತಿ ಹೆಚ್ಚಿದಾವ ಹೇಳ್ಬೋದು. ಆದ್ರ ಎಲ್ಲರಿಗೂ ಅದು ಶಕ್ತಿ ಇಲ್ಲ. ಸರ್ವೇ ಸಾಮಾನ್ಯರಿಗೆ ಅದೆಲ್ಲ ಶಕ್ತಿ ಇಲ್ಲ ಅಂತ ಮಾತು. ಅದಕ್ಕ ದೇವ್ರೇನ್ ಹೇಳಿದ ಅಂತಂದ್ರ, ನಂದ ಎಷ್ಟು ಸಲ ಹುಟ್ಟಿನಿ, ಎಷ್ಟು ಸಲ ಸತ್ತನಿ ನಂದು ನನಗ್ ಗೊತ್ತೈತಿ. ಮತ್ತೆ ನೀ ಎಷ್ಟು ಸಲ ಹುಟ್ಟಿ, ನೀ ಎಷ್ಟು ಸಲ ಸತ್ತಿ, ನೀ ಏನೇನು ಪಾಪ ಮಾಡಿ, ಏನೇನು ಪುಣ್ಯ ಮಾಡಿ ಅದು ನನಗ್ ಗೊತ್ತೈತಿ. ಅದಕ್ಕ ನಿನಗ ನನಗೂ ಇರುವಂತ ವ್ಯತ್ಯಾಸ ಇದಾವ ಅಂತ ಹೇಳ್ತಾರೆ. ಆ ವ್ಯತ್ಯಾಸವನ್ನು ನಾವು ತಿಳ್ಕೊಳ್ಬೇಕು ಅಂತ ಹೇಳಿ ಪ್ರಯತ್ನ ಮಾಡಿದ್ದ ಅಂತಂದ್ರ ಇಂಥ ಸತ್ಸಂಗವನ್ನು ನಾವು ಮಾಡಬೇಕು. ಆಧ್ಯಾತ್ಮ ಚಿಂತನೆ ಎಲ್ಲಿ ನಡೀತೈತಿ, ಭಗವಂತನ ನಾಮಸ್ಮರಣೆ ಎಲ್ಲಿ ನಡೀತೈತಿ, ಭಗವಂತನ ಕೀರ್ತನ ಭಜನ ಇದೆಲ್ಲ ಎಲ್ಲೆಲ್ಲಿ ನಡೀತೈತ ಅಲ್ಲಿ ಸ್ವತಃ ಪರಮಾತ್ಮ ಇರ್ತಾನ. ಅವ ಯಾವ ರೂಪದಾಗ ಅದಾನು ಅಂತ ನೋಡುವಂತ ಜ್ಞಾನ ದೃಷ್ಟಿ ನಮಗ ಇಲ್ಲ. ನಮಗ ತಿಳಿದ ಮಾಡು ನಾಮಸ್ಮರಣೆ ಅದು ಪುಣ್ಯದ ಫಲಾನ ಕೊಡ್ತೈತಿ. ತಿಳಿಲಾರ್ದ ಮಾಡಿದ್ರೂ ಅದಕ್ಕೆ ಫಲ ಏನ್ ಕೊಡ್ತೈತಿ ಅಂದ್ರ ಪುಣ್ಯದ ಫಲಾನ ಕೊಡ್ತೈತಿ. ಅದಕ್ಕ ಈ ಜಡ ಜೀವನ ಉದ್ಧಾರ ಆಗಲಿ ಅಂತ ಹೇಳಿ ಕೇಸಿಂದ ಶಿವರಾಮ ದಾದಾ ಅವರು ಏನ್ ಮಾಡಿದಾನಪ್ಪ ಅಂದ್ರ ಈ ಅರ್ಥವನ್ನು ಹಾಕಿ.